ನಾಳೆ ದ್ವಿತೀಯ PUC accountancy ಪ್ರಶ್ನೆ ಪತ್ರಿಕೆ ಬಹಳ ಈಸಿ ಬರುತ್ತೆ. 2 ಅಂಕದ ಪ್ರಶ್ನೆಯಲ್ಲಿ, 1 ಅಂಕದ ಪ್ರಶ್ನೆಯಲ್ಲಿ, 6 ಮಾರ್ಕ್ಸ್ ಮತ್ತು 12 ಅಂಕದ ಪ್ರಶ್ನೆಯಲ್ಲಿ ಬಹಳ ಈಸಿ ಬರುತ್ತೆ. ಕೂಲಾಗಿ ಪ್ರಶ್ನೆ ಪತ್ರಿಕೆ ಓದಿ ಆರಾಮಾಗಿ ಆನ್ಸರ್ ಮಾಡಿ. ಹಾಯ್, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ Education Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದ್ವಿತೀಯ PUC ವಿದ್ಯಾರ್ಥಿಗಳ ನಾಳೆ ಎಕ್ಸಾಮ್ ಇದೆ ಅಕೌಂಟೆನ್ಸಿ. ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ, 6 ಮಾರ್ಕ್ಸ್ ಮತ್ತು 12 ಮಾರ್ಕ್ಸ್ನಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಬರಬೇಕು. ಯಾವುದೇ ಪ್ರಶ್ನೆ ಬಿಟ್ಟು ಬರಕ್ಕೆ ಹೋಗಬೇಡ್ರಿ ಫೈನಲ್ ಎಕ್ಸಾಮ್ನಲ್ಲಿ. ಈ ಒಂದು ದ್ವಿತೀಯ PUCಯ ಅಕೌಂಟೆನ್ಸಿನಲ್ಲಿ ಸ್ಪೆಷಲಿ ಹೇಳ್ತಾ ಇದ್ದೇನೆ, ಆಯಿತಾ? ಸೊ ಸಾಕಷ್ಟು ವಿದ್ಯಾರ್ಥಿಗಳು ನನಗೆ ಕಮೆಂಟ್ ಮಾಡ್ತಾಯಿದ್ರು, ಸರ್ ನನಗೆ ಕನ್ನಡ ಮೀಡಿಯಂನಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಡಿ ಈ ಒಂದು ಅಕೌಂಟೆನ್ಸಿ ಅಂತ. ಕನ್ನಡದಲ್ಲಿ ಯಾಕೆ ಬರೀತೀರ ರೀ ಅಕೌಂಟೆನ್ಸಿ? ಇಂಗ್ಲೀಷಿನಲ್ಲಿ ಬರೀರಿ, ಆಯಿತಾ? ಇಂಗ್ಲೀಷಿನಲ್ಲಿ ನಿಮಗೆ ಸ್ಪೀಡ್ ಹ್ಯಾಂಡ್ ರೈಟಿಂಗ್ ಆಗುತ್ತೆ ಮತ್ತು ಬೇಗನೆ ಮುಗಿಸ್ಬಿಡ್ತಾರೆ ನೀವು ಪೇಪರ್. ಕನ್ನಡದಲ್ಲಿ ನಿಮಗೆ ಗೊತ್ತಾಗೋಲ್ಲ. ಇವಾಗ ಇಂಗ್ಲೀಷ್ ವರ್ಷನ್ ಇದ್ದಿದ್ದು ಅದು ಕನ್ನಡದಲ್ಲಿ ನೀವು ಅನುವಾದ ಮಾಡಕ್ಕೆ ಹೋದರೆ ನಿಮಗೆ ಬಹಳ ಕಷ್ಟ ಆಗ್ಬಿಡುತ್ತೆ. ಸೊ ಏನು ಬರೀತೀರಾ, ಆಯಿತಾ? ಸೊ ಅದಕ್ಕೆ ಇವಾಗ ಬಹಳ ಸಮಸ್ಯೆ ಆಗುತ್ತೆ. ಸೊ ಅದಕ್ಕೆ ಇಂಗ್ಲೀಷಿನಲ್ಲೇ ಬರೀರಿ. ಎಲ್ಲ ವಿದ್ಯಾರ್ಥಿಗಳಿಗೆ ನಾನು 1 ಮಾರ್ಕ್ಸ್ ಮತ್ತು 2 ಮಾರ್ಕ್ಸ್ ಲಾಸ್ಟ್ ಮೂಮೆಂಟ್ನಲ್ಲಿ ಅಷ್ಟೇ ಕ್ವಶನ್ಸ್ಗಳು ನೋಡ್ಕೊಂಡು ಹೋಗ್ರಿ. ಕೆಳಗಡೆ ಫಿಕ್ಸ್ಡ್ ಕ್ವಶನ್ಸ್ಗಳು ಕೊಟ್ಟಿರ್ತಾನೆ, ಆಯ್ತಾ? ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, 1 ಮಾರ್ಕ್ಸ್ ಮತ್ತು 2 ಮಾರ್ಕ್ಸ್ ಮೇಲೆ, ಅದ್ರ ಮೇಲೆ ವಿಡಿಯೋ ಮಾಡಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಇದುವರೆಗೆ 6 ಮಾರ್ಕ್ಸ್ ಮತ್ತು 12 ಮಾರ್ಕ್ಸ್ ಪ್ರಾಬ್ಲಮ್ಗಳು ಇನ್ನೂ ಯಾರು ಸಾಲ್ಯೂಷನ್ ಮಾಡಿಲ್ಲ. ಸೊ ಬೇಗ ಬೇಗ ನಮ್ಮ ಚಾನಲ್ನಲ್ಲಿ ಹೋಗಿ ಎಲ್ಲ ವಿಡಿಯೋಗಳು ನೋಡ್ಕೊಳ್ಳಿ, ಆಯ್ತಾ? ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮಗೆ ಲಿಂಕ್ ಕೂಡ ಕೊಟ್ಟಿರ್ತಾನೆ. ಯಾವುದೇ ರೀತಿ ಪ್ರಶ್ನೆಗಳು ಬಿಟ್ಟು ಬರಕ್ಕೆ ಹೋಗಬೇಡ್ರಿ ಫೈನಲ್ ಎಕ್ಸಾಮಲ್ಲಿ. ನಿಮಗೆ 6 ಅಂಕದ ಪ್ರಶ್ನೆಯಲ್ಲಿ, ಆಯ್ತಾ, ಅಪ್ರಾಪ್ರಿಯೇಷನ್ ಅಕೌಂಟ್ ಮತ್ತು ಅಂಡರ್ ಪ್ರೊಡಕ್ಟ್ ಮೆಥಡ್, ಈ ಎರಡು ಪ್ರಶ್ನೆಯಲ್ಲಿ ಒಂದು ಫಿಕ್ಸ್ ಬಂದೇ ಬರುತ್ತೆ. ನೀವು ಯಾವುದಾದ್ರೂ ಇಲ್ಲಿ 3 ಬರೀಬೇಕಲ್ಲ 6 ಅಂಕದ ಪ್ರಶ್ನೆಯಲ್ಲಿ, ಆಯ್ತಾ? ಮತ್ತು ಅದೇ ರೀತಿ ನಿಮಗೆ NPRS, new profit sharing ratio ಮೇಲೆ ನಿಮಗೆ, ಆಯ್ತಾ, ಗೇನ್ ರೇಷಿಯೋ, ಆಯ್ತಾ, ಗೇನ್ ರೇಷಿಯೋ ನಿಮಗೆ ಕೇಳಲಾಗುವುದು ಇಲ್ಲೊಂದು ಪ್ರಶ್ನೆ. ಮತ್ತು ಇಲ್ಲಿ ನಿಮಗೆ ಕಂಪನೀಸ್ ಆಕ್ಟ್, ಆಯ್ತಾ, ಕಂಪನೀಸ್ ಆಕ್ಟ್ ಅಂತ ಇರುತ್ತೆ ನೋಡಿ, ಸ್ಕೆಡ್ಯೂಲ್ 3 2013 ಅಂತ, ಆ ಒಂದು ಪ್ರಶ್ನೆ, ಆಯ್ತಾ? ಮತ್ತು 1 2 3, ಆಯ್ತಾ, ಇಲ್ಲಿ 3 ನಿಮಗೆ ಪ್ರಶ್ನೆ ಇರುತ್ತೆ. ಮತ್ತು ಡೆತ್ ಆಫ್ ಎ ಪಾರ್ಟ್ನರ್ಶಿಪ್, ಆಯ್ತಾ, ಡೆತ್ ಆಫ್ ಎ ಪಾರ್ಟ್ನರ್, ಒಬ್ಬ ಪಾರ್ಟ್ನರ್ ಡೆತ್ ಆಗಿರ್ತಾನೆ, ಅವ್ರದ್ದು ನಾವು ಪ್ರಿಪೇರ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ನಾವು ಪ್ರಿಪೇರ್ ಮಾಡಬೇಕಾಗುತ್ತೆ, ಆ ಒಂದು ಪ್ರಶ್ನೆ, ಆಯ್ತಾ? ಇಲ್ಲಿ 6 ಅಂಕದ ಒಂದು ಪ್ರಶ್ನೆ, ಆಯ್ತಾ? ನಿಮಗೆ ಇಲ್ಲಿ ಟೋಟಲ್ ಆಗಿ 4 ಪ್ರಶ್ನೆಗಳು ಇರುತ್ತೆ. ನೀವು ಯಾವುದಾದ್ರೂ 3 ಪ್ರಶ್ನೆಗಳಿಗೆ ಉತ್ತರಿಸಬೇಕು, ಆರಾಮಾಗಿ ಉತ್ತರಿಸ್ತೀರಾ, ಆಯ್ತಾ? ಡೆತ್ ಆಫ್ ಎ ಪಾರ್ಟ್ನರ್ಶಿಪ್ ಒಂದು ನೋಡ್ಕೊಳ್ಳಿ, ಮತ್ತು ಅಂಡರ್ ಪ್ರೊಡಕ್ಟ್ ಮೆಥಡ್ ಮತ್ತು ಅಪ್ರಾಪ್ರಿಯೇಷನ್ ಅಕೌಂಟ್ ಮತ್ತು NPRS ಅಂದ್ರೆ ಗೇನ್ ರೇಷಿಯೋ ಒಂದು ನೋಡ್ಕೊಳ್ಳಿ, ಮತ್ತು Companies Act 2013, Company Act 2013 3 ಅಂತ ಇದೆಯಲ್ಲ, ಆ ಒಂದು ಪ್ರಶ್ನೆ ನೋಡ್ಕೊಳ್ಳಿ ಸಾಕು. 6 ಅಂಕದ ಪ್ರಶ್ನೆಯಲ್ಲಿ ಡೆಫಿನೆಟ್ಲಿ ನೀವು 3 ಅಟೆಂಡ್ ಮಾಡ್ತೀರಾ, ಇಲ್ಲಿ ನಿಮಗೆ 18 ಮಾರ್ಕ್ಸ್ ಬರುತ್ತೆ. ಇನ್ನೊಂದು ಏನು ಹೇಳುವುದಂದ್ರೆ, ನಿಮಗೆ ಈ ಒಂದು ಪ್ರಾಬ್ಲಮ್ನಲ್ಲಿ ಆನ್ಸರ್ ಮಾಡೋಕ್ಕೆ ಬರ್ತಿಲ್ಲ ಅಂದ್ರೆ ಅದರೊಳಗೆ ಏನೇನು ಬರುತ್ತೆ ಏನೇನಿಲ್ಲ ಜಸ್ಟ್ ಎಲ್ಲ ಅಮೌಂಟ್ಸ್ಗಳು ಹಾಕಿ ಕಾಲಮ್ಗಳು ಹಾಕಿ ಬಂದರೂ ಕೂಡ ನಿಮಗೆ 3ರಿಂದ 2 ಮಾರ್ಕ್ಸ್ ಕೊಡ್ತಾರೆ, 3ರಿಂದ 2 ಮಾರ್ಕ್ಸ್ ಕೊಡ್ತಾರೆ. ಅದಕ್ಕೆ ಹೇಳೋದು. ಸೊ ಅದರೊಳಗೆ ಏನೇನಿದೆ ಎಲ್ಲ ಬರೆದು ಬನ್ರಿ, ಜಸ್ಟ್ ಪಾಸ್ ಕೂಡ ಆಗ್ಬಹುದು ನೀವು, ಆಯ್ತಾ? ಕೆಲವೊಂದು ವಿದ್ಯಾರ್ಥಿಗಳು ಇರ್ತಾರೆ, ನಾನು ಏನು ಓದಿಲ್ಲ, ನನಗೆ ಏನು ಅಕೌಂಟೆನ್ಸಿನಲ್ಲಿ ಬರಂಗೇ ಇಲ್ಲ ಅಂತ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೆ ನಾನು. ನೀವು ಅಂತ ವಿದ್ಯಾರ್ಥಿಗಳು ಹೇಳ್ತಾ ಇದ್ದೆ ನಾನು. ಇನ್ನು ಕೆಲವೊಂದು ವಿದ್ಯಾರ್ಥಿಗಳು ಇರ್ತಾರೆ, ನಾನು ಎಲ್ಲ ಸ್ಟಡಿ ಮಾಡಿದ್ದೀನಿ ಸರ್, ನಾನು ಜಸ್ಟ್ ಇಷ್ಟೇ ಬರೆದು ಬರ್ತೀನಿ. ಆ ರೀತಿ ಬೇಡ, ನಿಮಗೆ ಕುಗ್ಗಿಸ್ತಾ ಇಲ್ಲ ನಾನು, ಆಯ್ತಾ? ನೀವು ಡೆಫಿನೆಟ್ಲಿ ಒಳ್ಳೆಯ ಫಲಿತಾಂಶ ಮಾಡ್ಕೋತೀರಾ. ಇದು ಯಾರಿಗೆ ಹೇಳ್ತಾ ಇದ್ದೇನೆ ಅಂದ್ರೆ, ಯಾರೆಲ್ಲ ವೀಕ್ನೆಸ್ ಇದ್ದಾರೆ ಅಕೌಂಟೆನ್ಸಿನಲ್ಲಿ, ನನಗೆ ಏನು ಬರೆಯೋಕೆ ಬರಲ್ಲ ಸರ್ ಅಂತ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾನೆ, ಜಸ್ಟ್ ಕಾಲಮ್ ಹಾಕ್ರಿ, ಅದರೊಳಗೆ ಏನೇನು ಬರುತ್ತೆ ಏನೇನಿಲ್ಲ ಎಲ್ಲ ಹಾಕ್ರಿ, ಪ್ರಶ್ನೆಗಳ ಸಂಖ್ಯೆ ಕರೆಕ್ಟ್ ಹಾಕಿ ಬಂದ್ರೆ ನಿಮಗೆ 1 ಮಾರ್ಕ್ಸ್ ಅಥವಾ 2 ಮಾರ್ಕ್ಸ್ ಕೊಡ್ತಾರೆ, ಆಯ್ತಾ? ನೋಡಿ, ಕಾಲಮ್ ಹಾಕಿ ಅದ್ರೊಳಗೆ ಏನೇನು ಬರುತ್ತೆ ಏನೇನಿಲ್ಲ ಅದು ಬರೆದು ಬನ್ನಿ, ಆಯ್ತಾ? ಸೊ ಇನ್ನೂ ಟೈಮ್ ಇದೆ, ಹೋಗಿ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತಾನೆ, 6 ಮಾರ್ಕ್ಸ್ ಮತ್ತು 12 ಮಾರ್ಕ್ಸ್ ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ ಹೆಂಗೆ ಪ್ರಾಬ್ಲಮ್ ಸಾಲ್ಯೂಷನ್ ಮಾಡ್ಬೇಕಂತ. ಇವಾಗ ಅದೇ ರೀತಿ 12 ಅಂಕದ ಪ್ರಶ್ನೆ, ಆಯ್ತಾ? 12 ಅಂಕದ ಪ್ರಶ್ನೆಯಲ್ಲಿ ಜರ್ನಲ್ ಎಂಟ್ರೀಸ್ ನೀವು ಫಿಕ್ಸ್ ಮಾಡಲೇಬೇಕು, ಆಯ್ತಾ? ಫಿಕ್ಸ್ ಕ್ವಶನ್ 12 ಅಂಕದ ಒಂದು ಪ್ರಶ್ನೆ, ಜರ್ನಲ್ ಎಂಟ್ರೀಸ್ ಮತ್ತು ಕಾಮನ್ ಸೈಜ್ ಬ್ಯಾಲೆನ್ಸ್ ಶೀಟ್, ಆಯ್ತಾ? ಮತ್ತು ಅದೇ ರೀತಿ ಕಂಪ್ಯಾರಿಟಿವ್ ಬ್ಯಾಲೆನ್ಸ್ ಶೀಟ್ ಮತ್ತು ಡಿಸೊಲ್ಯೂಷನ್ ಆಫ್ ಎ ಪಾರ್ಟ್ನರ್ಶಿಪ್ ಮತ್ತು ಅಡ್ಮಿಷನ್ ಆಫ್ ಎ ಪಾರ್ಟ್ನರ್ಶಿಪ್. ನೀವು ಎಷ್ಟು ಬರೀಬೇಕು ಇಲ್ಲಿ? ಇಲ್ಲಿ 3 ಬರೀಬೇಕು. ಇಲ್ಲಿ 36 ಮಾರ್ಕ್ಸ್ ಬರುತ್ತೆ ನಿಮಗೆ 12 ಅಂಕದ ಪ್ರಶ್ನೆಯಲ್ಲಿ ನೀವು 3 ಅಟೆಂಡ್ ಮಾಡಬೇಕು. ಇಲ್ಲಿ ಜರ್ನಲ್ ಎಂಟ್ರೀಸ್ ಅಂತೂ ಒಂದು ಕ್ವಶನ್ ಫಿಕ್ಸ್ ಇದ್ದೇ ಇರುತ್ತೆ, ಮತ್ತು ಅದೇ ರೀತಿ ಡಿಸೊಲ್ಯೂಷನ್ ಆಫ್ ಎ ಪಾರ್ಟ್ನರ್ಶಿಪ್ ಮೇಲೆ ಒಂದು ಫಿಕ್ಸ್ ಕ್ವಶನ್ ಇದ್ದೇ ಇರುತ್ತೆ. ಇಲ್ಲಿ 2 ಆಯ್ತು. ಇವಾಗ ನಮಗೆ ಅಡ್ಮಿಷನ್ ಆಫ್ ಎ ಪಾರ್ಟ್ನರ್ಶಿಪ್ ಇಲ್ಲಾಂದ್ರೆ ಕಾಮನ್ ಸೈಜ್ ಇಲ್ಲಾಂದ್ರೆ ಕಂಪ್ಯಾರಿಟಿವ್, ಇಲ್ಲಿ ಮೂರೊಳಗೆ ನಮಗೆ ಇವಾಗ ಬರುತ್ತೆ ಸಮಸ್ಯೆ. ಇಲ್ಲಾಂದ್ರೆ ಯಾರೆಲ್ಲ ರೇಷಿಯೋ ಚಾಪ್ಟರ್ನ ಮೇಲೆ ಮಾಡ್ಕೊಂಡಿದ್ದೀರಾ, ಓಕೆ, 12 ಅಂಕದ ಒಂದು ಪ್ರಶ್ನೆ. ಯಾರೆಲ್ಲ ರೇಷಿಯೋ ಚಾಪ್ಟರ್ ನನಗೆ ಬರಲ್ಲ ಸರ್, ಅದರೊಳಗೆ ಫಾರ್ಮುಲಾಸ್ಗಳು ಬಹಳ ಇದೆ ಅನ್ನೋರು ಅಡ್ಮಿಷನ್ ಆಫ್ ಎ ಪಾರ್ಟ್ನರ್ಶಿಪ್ ಮತ್ತು ಕಾಮನ್ ಸೈಜ್ ಮತ್ತು ಕಂಪ್ಯಾರಿಟಿವ್ ಈ ಮೂರು ಪ್ರಶ್ನೆಯನ್ನು ನೋಡ್ಕೋಬೇಕಾಗುತ್ತೆ. ನಿಮಗೆ ಅತಿ ಹೆಚ್ಚು ಇದರೊಳಗೆ ಕಾಮನ್ ಸೈಜೇ ಕೇಳಲಾಗುವುದು ನಾಳೆ ವಾರ್ಷಿಕ ಪರೀಕ್ಷೆಯಲ್ಲಿ. ಕಾಮನ್ ಸೈಜ್ ಹೇಗೆ ಬಿಡಿಸಬೇಕು ಪ್ರಾಬ್ಲಮ್, ಅದೇ ರೀತಿ ಕಂಪ್ಯಾರಿಟಿವ್ ಪ್ರಾಬ್ಲಮ್ ಹೇಗೆ ಬಿಡಿಸಬೇಕು ಅದು ನೋಡ್ಕೊಳ್ಳಿ. ಅಲ್ಲಿ ಎಕ್ಸಾಮ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಕೆಲವರು ಫೈನಲ್ ಎಕ್ಸಾಮ್ ಅಲ್ಲಿ ನಿಮಗೆ ಕಾಮನ್ ಸೈಜ್ ಬ್ಯಾಲೆನ್ಸ್ ಶೀಟ್ ಕೇಳಿರ್ತಾರೆ, ನೀವು ಕಂಪ್ಯಾರಿಟಿವ್ ಬ್ಯಾಲೆನ್ಸ್ ಶೀಟ್ ಆನ್ಸರ್ ಮಾಡ್ತೀರಾ. ಕಂಪ್ಯಾರಿಟಿವ್ ಬ್ಯಾಲೆನ್ಸ್ ಶೀಟ್ ಕೇಳಿದ್ರೆ ಕಾಮನ್ ಸೈಜ್ ಆನ್ಸರ್ ಮಾಡ್ತೀರಾ. ಬಹಳ ವಿದ್ಯಾರ್ಥಿಗಳಿಗೆ ಕನ್ಫ್ಯೂಸ್ ಆಗುತ್ತೆ ಈ ಎರಡು ಪ್ರಶ್ನೆ. ಅದಕ್ಕೆ ಕಾಮನ್ ಸೈಜ್ ಒಂದು ನೋಡ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್. ಕಂಪ್ಯಾರಿಟಿವ್ ಕೂಡ ಕ್ಯಾಶುವಲ್ ಆಗಿ ನೋಡ್ಕೋಬೇಕಾಗುತ್ತೆ. ಅಡ್ಮಿಷನ್ ಆಫ್ ಎ ಪಾರ್ಟ್ನರ್ಶಿಪ್ ನೋಡ್ಕೊಳ್ಳಿ, ಆಯ್ತಾ? ಇಲ್ಲಿ ನಿಮ್ದು ಎರಡು ಅಂತೂ ಕಂಪ್ಲೀಟ್ ಆಗಿ ಆಗುತ್ತೆ. ಒಂದು journal entries, dissolution of a partnership, ಆಯ್ತಾ? ಅಡ್ಮಿಷನ್ ಕೇಳಿದ್ರೆ ಬಹಳ ನಿಮಗೆ ಲಕ್ಕಿ ನೀವು, ಆಯ್ತಾ? ಇಲ್ಲಾಂದ್ರೆ ಇಲ್ಲಿ ಕಾಮನ್ ಸೈಜ್ ಕೇಳಿದ್ರೆ ಓಕೆ, ಕಂಪ್ಯಾರಿಟಿವ್ ಕೇಳಿದ್ರು ಕೂಡ ಓಕೆ. ಯಾಕಂದ್ರೆ ನಮ್ದು ಇಲ್ಲಿ 3 ಆದ್ರೂ ಅಟೆಂಡ್ ಆಗೇ ಆಗುತ್ತೆ. ಯಾವುದೇ ಪ್ರಶ್ನೆ ಬಿಟ್ಟು ಬರಕ್ ಹೋಗ್ಬೇಡ್ರಿ. 12 ಅಂಕದ ಪ್ರಶ್ನೆ ಅದ್ರೊಳಗೆ ಏನೇನು ಬರುತ್ತೆ ಎಲ್ಲ ಬರೀರಿ, ಆಯ್ತಾ? ಇವಾಗ ಅಡ್ಮಿಷನ್ ಆಫ್ ಎ ಪಾರ್ಟ್ನರ್ಶಿಪ್ ನಲ್ಲಿ revaluation account, partners capital account, ಆಯ್ತಾ, ಬ್ಯಾಲೆನ್ಸ್ ಶೀಟ್ ಎಲ್ಲ ಬರುತ್ತೆ. ಮೂರು ಕಾಲಮ್ ಹಾಕಿ ಅದ್ರೊಳಗೆ ಏನೇನು ಬರುತ್ತೆ ಏನೇನಿಲ್ಲ ಎಲ್ಲ ಬರುತ್ತೆ ಬನ್ನಿ, ಆಯ್ತಾ? ಟ್ಯಾಲಿ ಆಗ್ಲಿಲ್ಲ ಅಂದ್ರೂ ಕೂಡ ನಿಮಗೆ ಮಾರ್ಕ್ಸ್ ಸಿಗುತ್ತೆ. ಎಷ್ಟು ಮಾರ್ಕ್ಸ್ ಸಿಗುತ್ತೆ? 7ರಿಂದ 8 ಅಥವಾ 5ರಿಂದ 6 ಮಾರ್ಕ್ಸ್ ಕೊಡ್ತಾರೆ ನಿಮಗೆ 12 ಅಂಕದ ಪ್ರಶ್ನೆಯಲ್ಲಿ, ಆಯ್ತಾ? ರಿವ್ಯಾಲ್ಯೂಯೇಷನ್ ಕಾಲಮ್ ಹಾಕಬೇಕು, ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಹಾಕಬೇಕು, ಅದೇ ರೀತಿ ಬ್ಯಾಲೆನ್ಸ್ ಶೀಟ್ ಹಾಕಬೇಕು, ಅದ್ರೊಳಗೆ ಏನೇನು ಬರುತ್ತೆ ಎಲ್ಲವೂ ಹಾಕಿ ಬಂದಿದ್ರೆ ಹೇಳ್ತಾ ಇದ್ದೇನೆ, ನಿಮ್ಗೆ ಇಷ್ಟಿಷ್ಟು ಮಾರ್ಕ್ಸ್ ಕೊಡ್ತಾರೆ, ಆಯ್ತಾ? ಮತ್ತೆ ಅದೇ ರೀತಿ ಡಿಸೊಲ್ಯೂಷನ್ ಆಫ್ ಎ ಪಾರ್ಟ್ನರ್ಶಿಪ್ ನಲ್ಲಿ ರಿಯಲೈಸೇಷನ್ ಅಕೌಂಟ್, ಅದೇ ರೀತಿ partners capital account, cash account, ಇಲ್ಲಾಂದ್ರೆ ಬ್ಯಾಂಕ್ ಅಕೌಂಟ್ ಅಂತ ಈ ರೀತಿ, ಆಯ್ತಾ? ಮತ್ತು ಕಾಮನ್ ಸೈಜ್ ಬ್ಯಾಲೆನ್ಸ್ ಶೀಟ್ ನಲ್ಲಿ ಇಲ್ಲಿ ಪರ್ಟಿಕ್ಯುಲರ್, ಇಲ್ಲಿ ಡೇಟ್ ಡೇಟ್ ಇರುತ್ತೆ, ಪರ್ಸೆಂಟೇಜ್ ಎಲ್ಲ ಗೊತ್ತಿದೆಯಲ್ಲ. ಅದೇ ರೀತಿ ಇಲ್ಲಿ ಕಂಪಾರಿಟಿವ್ನಲ್ಲಿ ಪರ್ಟಿಕ್ಯುಲರ್ಸ್, ಆಯ್ತಾ? Date date, absolute increase or decrease, percentage decrease, increase or decrease ಅಂತ ನಿಮಗೆಲ್ಲ ಗೊತ್ತಿದೆ. ಸೊ ನೋಡ್ಕೊಳ್ಳಿ, ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಬಹಳ ಈಸಿಯಾಗಿ ನಿಮಗೆ ಕೇಳಲಾಗುವುದು. ನಾಳೆ ಪ್ರಶ್ನೆ ಪತ್ರಿಕೆ ಬಹಳ ಈಸಿ ಬರುತ್ತೆ, ಆಯ್ತಾ? ನಾಳೆ ದ್ವಿತೀಯ PUC accountancy ಪ್ರಶ್ನೆ ಪತ್ರಿಕೆ ಬಹಳ ಈಸಿ ಬರುತ್ತೆ. 2 ಅಂಕದ ಪ್ರಶ್ನೆಯಲ್ಲಿ, 1 ಅಂಕದ ಪ್ರಶ್ನೆಯಲ್ಲಿ, 6 ಮಾರ್ಕ್ಸ್ ಮತ್ತು 12 ಅಂಕದ ಪ್ರಶ್ನೆಯಲ್ಲಿ ಬಹಳ ಈಸಿ ಬರುತ್ತೆ. ಕೂಲಾಗಿ ಪ್ರಶ್ನೆ ಪತ್ರಿಕೆ ಓದಿ ಆರಾಮಾಗಿ ಆನ್ಸರ್ ಮಾಡಿ. ಅವಸರ ಮಾಡಕ್ ಹೋಗ್ಬೇಡ್ರಿ ಎಕ್ಸಾಮ್ ಹಾಲ್ನಲ್ಲಿ. ಯಾಕೆಂದ್ರೆ 6 ಮಾರ್ಕ್ಸ್ನಲ್ಲಿ ನಿಮಗೆ ಟ್ಯಾಲಿ ಬರಲಿಲ್ಲ ಅಂದ್ರೆ, ಸೊ ಆ ಒಂದು ಪ್ರಶ್ನೆ ಜೊತೆನೇ ಇರಕ್ ಹೋಗ್ಬೇಡ್ರಿ, ಬೇರೆ ಪ್ರಶ್ನೆ ಟ್ರೈ ಮಾಡಿ. ಸೊ ಎಲ್ಲ ವಿದ್ಯಾರ್ಥಿಗೆ ಈ ಒಂದು ಶೇರ್ ಮಾಡಿ. ಸ್ಟ್ರಕ್ ಆಗಕ್ ಹೋಗ್ಬೇಡ್ರಿ. ಅಕೌಂಟೆನ್ಸಿನಲ್ಲಿ ಬಹಳ ಸ್ಟ್ರಕ್ ಆಗ್ತಾರೆ ಅಂದ್ರೆ, ಒಂದು ಪ್ರಾಬ್ಲಮ್ ಸಾಲ್ಯೂಷನ್ ಆಗ್ತಾ ಇಲ್ಲ ಅಂದ್ರೆ ಅದೇ ಒಂದು ಪ್ರಾಬ್ಲಮ್ ನಾವು ಮತ್ತೆ ಹರಿದು, ಅಂದ್ರೆ ಪೇಪರ್ ಮತ್ತೆ ಘಾಟ್ ಹಾಕಿ, ಆ ಒಂದು ಪ್ರಶ್ನೆ ಮತ್ತೆ ಘಾಟ್ ಹಾಕಿ ಮತ್ತೊಮ್ಮೆ ಬರೆಯೋದು, ಅದು ಘಾಟ್ ಹಾಕಿ ಮತ್ತೊಮ್ಮೆ ಬರೆಯೋದು, ಈ ರೀತಿ ಮಾಡ್ತಾರೆ. ಯಾಕಂದ್ರೆ ಸ್ವಲ್ಪ ಮಿಸ್ಟೇಕ್ ಆದ್ರೆ ಮತ್ತೆ ಘಾಟ್ ಹಾಕೋದು, ಮತ್ತೊಂದು ಪೇಪರ್ ಯೂಸ್ ಮಾಡಬಹುದು, ಯೂಸ್ ಮಾಡಿ ಮತ್ತೆ ಬರೀತಾರೆ. ಆ ರೀತಿ ಮಾಡಕ್ ಹೋಗ್ಬೇಡ್ರಿ. ಸುಮ್ಮನೆ ಏನು ಕರೆಕ್ಟ್ ಆಗಿ ನಿಮಗೆ ಆ ಒಂದು ಪ್ರಶ್ನೆ ಬರುತ್ತೋ ಇಲ್ಲ ಅಂತ ನೋಡ್ಕೊಳ್ಳಿ. ಅದರೊಳಗೆ ಬರ್ತಾ ಇಲ್ಲ ಅಂದ್ರೆ ಆ ಒಂದು ಪ್ರಶ್ನೆ ಬರೆಯಕ್ಕೆ ಹೋಗ್ಬೇಡ್ರಿ. ಯಾವ್ದು ಬರುತ್ತೆ ಅದು ಮೊದಲಿಗೆ ಬರೀರಿ, ಆಯ್ತಾ? 6 ಅಂಕದ ಪ್ರಶ್ನೆಯಲ್ಲಿ ಮತ್ತು 12 ಅಂಕದ ಪ್ರಶ್ನೆಯಲ್ಲಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Thank you so much.